ಈ ಜಗತ್ತಿನಲ್ಲಿ ಸಾಧಕನಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಅದಮ್ಯ ಉತ್ಸಾಹ ಮತ್ತು ಅಚಲ ಶ್ರದ್ಧೆಯನ್ನು ರೂಢಿಸಿ ಮೈಗೂಡಿಸಿಕೊಂಡ ವ್ಯಕ್ತಿ ಅದ್ಭುತವನ್ನೇ ಸಾಧಿಸಬಹುದು ಎಂಬುದರ ಒಂದು ಅಪರೂಪದ ನಿದರ್ಶನ ಧಾರವಾಡ ತಾಲ್ಲೂಕಿನ ಹೆಬ್ಬಳ್ಳಿಯ ಇಪ್ಪತ್ತೊಂದರ ಹರೆಯದ ಶ್ರೀ ಮಂಜುನಾಥ್. ಭಾರ ಎತ್ತುವ ಸಾಹಸದ ಕಲೆಯಲ್ಲಿ ಯುವ ಮಂಜುನಾಥನದು ವಿಶಿಷ್ಟ ದಾಖಲೆ. ಸ್ವಗ್ರಾಮದಲ್ಲಿ ಐವತ್ತಕ್ಕೂ ಹೆಚ್ಚು ವಿವಿಧ ತೂಕದ ವಸ್ತುಗಳನ್ನು ಎತ್ತಿ ತೋರಿದ ಈ ಯುವಕ ಜನಮೆಚ್ಚುಗೆ ಗಳಿಸಿದ ಕೀರ್ತಿಗೆ ಪಾತ್ರ. ಐವತ್ತರಿಂದ ಇನ್ನೂರ ಎಪ್ಪತ್ತೈದು ಕಿಲೋ ತೂಕದ ಕಲ್ಲು, ಕಬ್ಬಿಣದ ಭಾರವನ್ನು ಲೀಲಾಜಾಲವಾಗಿ ಎತ್ತಿ ಎಸೆಯುವ ಈ ಯುವಪಟುವಿನ ಸಾಹಸ ನೋಡುಗರನ್ನು ಚಕಿತಗೊಳಿಸುತ್ತದೆ. ಈ ತೂಕದ ವಸ್ತುಗಳು ಉಕ್ಕಿನ ಮೈಕಟ್ಟಿನ ಮಂಜುನಾಥನಿಗೆ ಬೆಂಡಿನಂತೆ, ಹೂವಿನ ಚೆಂಡಿನಂತೆ ಕಾಣುತ್ತವೆ. ಐವತ್ತು ಕಿಲೋ ತೂಕದ ಕಲ್ಲುಗುಂಡನ್ನು ಒಂದೇ ಕೈಯಲ್ಲಿ ಎತ್ತಿ ಎಸೆಯುವ ಈ ಯುವಕನ ಸಾಹಸಕ್ಕೆ ಪ್ರೇಕ್ಷಕರ ಎದೆ ಝಲ್ಲೆನ್ನುತ್ತದೆ. ಎಂಬತ್ತು ಕೆಜಿ ತೂಕದ ಕಲ್ಲುಗುಂಡನ್ನು ಎತ್ತಿ ತೋರಿಸುವ ಮಂಜುನಾಥನ ಮುಖದಲ್ಲಿ ಒಂದಿಷ್ಟೂ ಆಯಾಸ, ಆತಂಕ ಸುಳಿಯುವುದಿಲ್ಲ. ಐವತ್ತು ಅರವತ್ತು ಕಿಲೋ ತೂಕದ ಕಬ್ಬಿಣದ ಪಟ್ಟಿಗಳನ್ನು ಕ್ಷಣಾರ್ಧದಲ್ಲಿ ಎತ್ತಿ ಎಸೆಯುವ ಮಂಜುನಾಥನ ಸಾಹಸಕ್ಕೆ ನಿಬ್ಬೆರಗಾಗುತ್ತೇವೆ. ಈಗ ಮಂಜುನಾಥನು ಹುಲ್ಲು ಕಡ್ಡಿಯಂತೆ ಎಡಗೈಯಲ್ಲಿ ಎತ್ತುವ ಕಬ್ಬಿಣದ ಪಟ್ಟಿ ಎಂಬತ್ತು ಕಿಲೋ ತೂಕದ್ದು ಎಂದರೆ ಅವನ ದೇಹದಾರ್ಢ್ಯ ಮತ್ತು ಮನೋಬಲ ನಮ್ಮ ಕಣ್ಣ ಮುಂದೆ ಹಾದು ಹೋಗುತ್ತದೆ. ಒಂದರ ಮೇಲೊಂದರಂತೆ ಜೋಡಿಸಿದ ವಿವಿಧ ಭಾರದ ಕಲ್ಲುಗಳ ಮೇಲೆ ನಿಂತು ಯಾರ ಸಹಾಯವೂ ಇಲ್ಲದೆ ಒಂದೊಂದಾಗಿ ಎತ್ತಿ ಎಸೆದು ನೆಲಕ್ಕಿಳಿಯುವ ಮಂಜುನಾಥನ ಪವಾಡ ಸದೃಶ ಸಾಹಸವನ್ನು ವರ್ಣಿಸಲು ಪದಗಳು ಸಾಲವು.
ನೂರ ಐವತ್ತು ಕಿಲೋ ತೂಕದ ಕಲ್ಲುಗುಂಡನ್ನು ಎತ್ತಿ ಹೆಗಲಿಗೇರಿಸಿಕೊಂಡು ಕುಳಿತು ಮೇಲಕ್ಕೇಳುವ ದೃಶ್ಯ ಪ್ರೇಕ್ಷಕರಿಗೆ ಉಸಿರು ಕಟ್ಟಿಸಿದರೆ ಈ ಕಲಿಗೆ ಅದು ಉಸಿರಾಡಿದಷ್ಟು ಸಹಜ. ನಲವತ್ತರಿಂದ ಅರವತ್ತು ಕಿಲೋ ಭಾರದ ಹತ್ತು ಕಲ್ಲುಗಳನ್ನು ಎಡೆಬಿಡದೆ ಎತ್ತಿ ಎಸೆಯುವುದು ಸಾಮಾನ್ಯದ ಸಂಗತಿಯಲ್ಲ. ಅದು ಮಂಜುನಾಥನಂಥ ಸಾಹಸಿಯಿಂದ ಮಾತ್ರ ಸಾಧ್ಯ. ಇದು ನೂರ ಎಪ್ಪತ್ತೈದು ಕಿಲೋ ಮರಳು ತುಂಬಿದ ಕಬ್ಬಿಣದ ಕೊಡ. ಈಗ ಬೆನ್ನ ಮೇಲಿರುವುದು ಇನ್ನೂರೈವತ್ತು ಕಿಲೋ ಭಾರದ ಮರಳಿನ ಮೂಟೆ. ಇನ್ನೂರ ಎಪ್ಪತ್ತೈದು ಕಿಲೋ ತೂಕದ ಕಲ್ಲು ಗುಂಡು ಅವನಿಗೆ ಹೂವಿನ ಚೆಂಡು. ಉಕ್ಕಿನ ದೇಹದ ಮಂಜುನಾಥ ಕನ್ನಡ ನಾಡಿನ ಹೆಮ್ಮೆಯ ಸಾಹಸಿ.